ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ತೇಜಸ್ವಿ. ಈ ವಿಡಿಯೋ ಮಾಡ್ತಿರೋದು ವಿಶೇಷ ಏನಂತಂದರೆ, ರಕ್ತದಾನದ ಬಗ್ಗೆ ಅರಿವು ಹಾಗೂ World Volunteer Blood Donation Day ಬರ್ತಾ ಇದೆ ಜೂನ್ ಹದಿನಾಲ್ಕನೇ ತಾರೀಕು. ಇದರ ಬಗ್ಗೆ ಮಾಹಿತಿ ಕೊಡೋಣ ಅಂತ, ಹಂಚ್ಕೊಳ್ಳೋಣ ಅಂತ ನಿಮ್ಮೊಂದಿಗೆ ನಾನು ಇವತ್ತು ಬಂದಿದ್ದೀನಿ. ಅಂದರೆ ಇವತ್ತು ಚಿಕ್ಕ ಮಕ್ಕಳ ಹತ್ರ ಹೋಗಿ ಒಬ್ಬ ಐದು ವರ್ಷ ಆರು ವರ್ಷ ಹುಡುಗನ ಹತ್ರ ಕೇಳಿ ನೀನು ಏನಾಗಬೇಕು ಅಂತ ಕೇಳಿದ್ರೆ ಅವನು ಸೂಪರ್ ಮ್ಯಾನ್ ಆಗಬೇಕು, ಬ್ಯಾಟ್ಮ್ಯಾನ್ ಆಗಬೇಕು, ಹಿಮ್ಯಾನ್ ಆಗಬೇಕು ಅಥವಾ ಶಕ್ತಿಮಾನ್ ಆಗಬೇಕು ಅಂತ ಹೇಳ್ತಾನೆ. ಯಾಕೆ ಮಕ್ಕಳು ಅದನ್ನು ಹೇಳ್ತಾರೆ ಅಂತ ಯಾವ ಥರ ಯೋಚನೆ ಮಾಡಿದ್ದೀರಾ? ಆ ಸೂಪರ್ ಮೂವಿಗಳಲ್ಲಿ ಏನಾಗಿರುತ್ತೆ ಅಂದರೆ, ಆ ಸೂಪರ್ ಪವರ್ ಇರುವಂತಹ ವ್ಯಕ್ತಿ ಯಾರಿಗೆ ಕೈಲಾಗದಿರೋರಿಗೆ ಸಹಾಯ ಮಾಡ್ತಿರ್ತಾನೆ. ಆ ಸಹಾಯ ಮಾಡಿರುವಂತಹ ಕಾಲ್ಪನಿಕ ನೋಡಿ ಆ ಮಕ್ಕಳು ತುಂಬ ಖುಷಿ ಪಡ್ತಾರೆ. ಇವತ್ತು ಎಷ್ಟೊಂದು ಜನಗಳಿಗೆ ಸೂಪರ್ ಹೀರೋ ಆಗಬೇಕು ಅಂತ ಬಯಕೆ ಇರುತ್ತೆ, ಬಟ್ ನ್ಯಾಚುರಿಟಿ ಪ್ರಾಕ್ಟಿಕಲಿ ಅದು ಸಾಧ್ಯ ಇಲ್ಲ. ಬಟ್ ಇವತ್ತು ಭಗವಂತ ಅಂತ ಸೂಪರ್ ಹೀರೋ ಆಗುವಂತಹ ಚಾನ್ಸಸ್ ಎಲ್ಲರಿಗೂ ಕೊಟ್ಟಿದ್ದಾರೆ. ಬಟ್ ನಾವು ಅದನ್ನ ಉಡಾಫೆ ಮಾಡ್ತಾ ಇದ್ದೀವಿ. ಅಂತ ಹೀರೋ ಆಗಬೇಕು ಅಂದರೆ ನಾವಿವತ್ತು ಬ್ಲಡ್ ಡೋನರ್ಸ್ ಆಗಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಮಂಗಳ ಗ್ರಹಕ್ಕೆ ಹೋಗಿದ್ದೀವಿ, ಚಂದ್ರಯಾನ ಮಾಡಿದ್ದೀವಿ, ಸೂರ್ಯನ ಅನ್ವೇಷಣೆಗೆ ಹೋಗಿ ಎಷ್ಟೊಂದು ಹೋಗ್ತಾ ಇದ್ದೀವಿ. ಇಪ್ಪತ್ತು ಸೆಂಚುರಿಲಿ ಅನೇಕ ಸಾಧನೆಗಳಾಗಿದ್ದಾವೆ. ಅದು ನಿಮಗೆ ಗೊತ್ತಿದೆಯಾ? ಒಂದು ರಕ್ತ ಉತ್ಪತ್ತಿ ಆರ್ಟಿಫಿಷಿಯಲ್ ಆಗಿ ಸಾಧ್ಯನೇ ಇಲ್ಲ. ಒಬ್ಬ ರಕ್ತ ಕೊಡಲೇಬೇಕು ಅಂದ್ರೆ ಒಬ್ಬ ಸ್ವಇಚ್ಛೆಯಿಂದ ವಾಲಂಟ್ರಿ ಆಗಿ ರಕ್ತ ಕೊಟ್ಟರೆ ಮಾತ್ರ ಅದು ರಕ್ತ ಒಬ್ಬನಿಗೆ ಪಡೆಯೋಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ಅರ್ಥ ಮಾಡ್ಕೊಳ್ಳಿ, ಜಗತ್ತಲ್ಲಿ ಎಷ್ಟು ರಕ್ತದ ಡಿಮ್ಯಾಂಡ್ ಇದೆ, ಅದಕ್ಕೆ ಆರ್ಟಿಫಿಷಿಯಲ್ ಅಂದ್ರೆ ಆರ್ಟಿಫಿಷಿಯಲ್ ಸಿಂಥೆಸಿಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ಬದುಕಿರುವಂತಹ ಮನುಷ್ಯ ಸ್ವಇಚ್ಛೆಯಿಂದ ಮಾತ್ರ ಕೊಟ್ರೆ. ಯಾರು ರಕ್ತದಾನ ಮಾಡಬಹುದು, ರಕ್ತದಾನದಿಂದ ಏನು ಬೆನಿಫಿಟ್ ಅಂತ ನೋಡ್ತಾ ಹೋದ್ರೆ, ಒಬ್ಬ ಹದಿನೆಂಟು ವರ್ಷದಿಂದ ಅರವತ್ತು ವರ್ಷದಂತಹ ಎಲ್ಲ ಸಾಮಾನ್ಯ ಜನರು ಅದನ್ನ ರಕ್ತದಾನ ಮಾಡಬಹುದು. ಮಿನಿಮಮ್ ನಲವತ್ತೈದು ಕೆ ಜಿ ಮೇಲೆ ಇರಬೇಕಾಗತ್ತೆ. ಹಿಮೋಗ್ಲೋಬಿನ್ ಅಂತ ಚೆಕ್ ಮಾಡಿದಾಗ ಹನ್ನೊಂದು ಪಾಯಿಂಟ್ ಐದು ಗ್ರಾಮ್ ಮೇಲಿದ್ದವ್ರಿಗೆ ಆರೋಗ್ಯ ಇರುವಂತಹ ಎಲ್ಲ ಜನಗಳು, ಪರ್ಸನ್ಗಳು ರಕ್ತದಾನ. ಮೂರು ತಿಂಗಳಿಗೊಮ್ಮೆಗೆ ಗಂಡಸರು, ನಾಲ್ಕು ತಿಂಗಳಿಗೊಮ್ಮೆಗೆ ಹೆಂಗಸರು ರಕ್ತದಾನ ಆರಾಮಾಗಿ ಮಾಡಬಹುದು. ಈ ರಕ್ತ ಕೊಟ್ಟಾಗ ನಮಗೆ ಅನೇಕ ಉಪಯೋಗಗಳು ಇವತ್ತು ನೋಡ್ತಾ ಇದ್ದೀವಿ. ಅನೇಕ ಚಿಕ್ಕ ವಯಸ್ಸಿನ ಸ್ಟೂಡೆಂಟ್ಸ್ಗಳು, ಹದಿಹರೆಯದವರು ಪ್ರಾಣ ಸಾಯ್ತಾ ಇದ್ದಾರೆ. Reason sudden cardiac death. ನಿಮಗೆ ಗೊತ್ತಿದೆ ಸ್ನೇಹಿತರೆ, ರಕ್ತದಾನ ಮಾಡೋದ್ರಿಂದ ಇಂತಹ heart related illness eighty percent ಅಷ್ಟು ಕಮ್ಮಿ ಆಗುತ್ತೆ, ಮೂವತ್ತು ಪರ್ಸೆಂಟ್ ಸ್ಟ್ರೋಕ್ ಕಮ್ಮಿ ಆಗುತ್ತೆ, ಕ್ಯಾನ್ಸರ್ಗಳು ಅನೇಕ ನಮ್ಮ ಬಾಡಿಲಿ ಆಗೋದು ಕಮ್ಮಿ ಆಗುತ್ತೆ, ಚರ್ಮ ರೋಗಗಳ ಸಮಸ್ಯೆಗಳು, ಅಲರ್ಜಿ ಸಮಸ್ಯೆಗಳು ಕಮ್ಮಿ ಆಗುತ್ತೆ, ನವಚೈತನ್ಯ ಉಂಟಾಗುತ್ತೆ, ಡಿಪ್ರೆಷನ್, ಆಂಗ್ಸೈಟಿ ಕಮ್ಮಿ ಆಗುತ್ತೆ. ದಾನ ಮಾಡಿದ ತಕ್ಷಣ ನನಗೆ ತುಂಬಾ ವೀಕ್ ಆಗ್ತೀನಿ, ನಾನು ಸಣ್ಣ ಆಗ್ತೀನಿ, ಅಥವಾ ಏನೋ ನನಗೆ ಕಮ್ಮಿ ಆಗ್ತಾ ಇದೆ ಅಂತ. ನೋಡಿ ಸ್ನೇಹಿತರೆ, ರಕ್ತದಾನ ಮಾಡಿದಾಗ ತಗೊಳ್ಳದೆ ಮುನ್ನೂರೈವತ್ತು ಎಮ್ ಎಲ್, ಆ ಮುನ್ನೂರೈವತ್ತು ಎಮ್ ಎಲ್ ತಗೊಂಡು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಮ್ಮ ಬಾಡಿ ಅದನ್ನ ಮ್ಯಾನೇಜ್ ಮಾಡುತ್ತೆ. ಕ್ರಮೇಣ ಹದಿನೈದರಿಂದ ಒಂದು ತಿಂಗಳೊಳಗಡೆ ಏನು ನಮ್ಮ ಬಾಡಿಲಿ ಹೋಗಿರುವಂಥ ಕಾಂಪೊನೆಂಟ್ನ ವೃದ್ಧಿಯಾಗಿ ವಾಪಸ್ ಬರುತ್ತೆ.
ಸೊ ಹಾಗಾಗಿ ಯಾವುದೇ ಒಂದು ಯೋಚನೆ ಇಲ್ದಲೆ, ಯಾವುದೇ ಒಂದು ಭಯ ಇಲ್ದಲೆ ರಕ್ತದಾನ ಮಾಡ್ಬೋದು. ಯೂಶಲಿ ರಕ್ತದಾನ ಮಾಡಿದಾಗ ಯಾವುದು ಒಂದು ಹಾರ್ಡ್ ವರ್ಕ್, ಸ್ಟ್ರೆನ್ಯೂಯಸ್ ವರ್ಕ್ನ ಕಮ್ಮಿ ಮಾಡಿ ಅಂತ ಹೇಳ್ತೀವಿ. ಯಥೇಚ್ಛವಾಗಿ ನೀರು ಕುಡೀರಿ ಅಂತ ಹೇಳ್ತೀವಿ. ರಕ್ತ ಇಂಪ್ರೂವ್ಮೆಂಟ್ ಮಾಡುವಂತಹ ಆಹಾರ ಅಂದರೆ ರಕ್ತ ಕಬ್ಬಿಣಾಂಶ ಪೂರಿತ ಆಹಾರಗಳನ್ನ ಯಥೇಚ್ಛವಾಗಿ ತಗೊಳ್ಳಿ, ಅದು ನಿಮಗೆ ರಕ್ತ ವೃದ್ಧಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀವಿ. ಅದು ಬಿಟ್ಟರೆ ಇನ್ಯಾವ ಥರದ್ದು ಸಮಸ್ಯೆ ಉಲ್ಬಣ ಆಗೋಲ್ಲ. ಸೊ ಹಾಗಾಗಿ ರಕ್ತದಾನ ಮಾಡೋದಕ್ಕೆ ಮುಂದೆ ಬನ್ನಿ. ರಕ್ತ ತಗೋಬೇಕಂದ್ರೆ ಮುನ್ನೂರೈವತ್ತು ಮಿಲಿ ರಕ್ತ ತಗೋತಾರೆ. ಈ ಒಂದು ರಕ್ತದಿಂದ ನಾಲ್ಕರಿಂದ ಐದು ಜನ ಪ್ರಾಣ ಉಳಿಸುವಂತಹ ಪುಣ್ಯ ಕೆಲಸ ನಮಗೆ ಸಿಗುತ್ತೆ. ಶ್ರೇಷ್ಠಕ್ಕಿಂತ ಶ್ರೇಷ್ಠ ರಕ್ತದಾನ ಅಂತ ಹೇಳ್ತೀವಿ. ದಯವಿಟ್ಟು ನಾವು ಕಳಕಳಿಯ ರಿಕ್ವೆಸ್ಟ್ ಏನು ಅಂತಂದ್ರೆ, ನೀವು ಇದು ಯೂತ್ಸ್ಗಳಾಗಿರ್ಬೋದು, ಯಂಗ ಜನರೇಷನ್ ಮುಂದೆ ಬಂದು ರಕ್ತದಾನ ಮಾಡಬೇಕಾಗತ್ತೆ. ಯಾಕೆ ರಕ್ತದಾನ ಕೊಡಬೇಕು ಅಂತ ನಾನು ಆಲ್ರೆಡಿ ಹೇಳಿದೆ ನೋಡಿ. ಆಕ್ಸಿಡೆಂಟಲ್ ಆಗಿರಲಿ, ಎಮರ್ಜೆನ್ಸಿ ಆಗಿರಲಿ, ಡೆಲಿವರಿ ಟೈಮಲ್ಲಿ ಆಗಿರಲಿ, ತಲೆಸೆಮೆಯಿಂದ ಡಿಸಾರ್ಡರ್ ಫೇಸ್ ಮಾಡ್ತಿರುವಂಥ ಮಕ್ಕಳಾಗಿರ್ಬೋದು, cancer patient, open heart surgery, ಈ ಥರ ಅನೇಕ ರಕ್ತ ನೆಸಸರಿ ಇರುತ್ತೆ. ನಾವೇನು ಅನ್ಕೋತೀವಿ, ರಕ್ತ ಎಲ್ಲೋ ಸಿಕ್ಬಿಡುತ್ತೆ, ಎಲ್ಲೋ ಕೊಟ್ಬಿಡ್ತಾರೆ ಅಂತ. ಅದು ಸಮಸ್ಯೆ ಯಾವಾಗ ಗೊತ್ತಾಗುತ್ತೆ ಅಂದ್ರೆ, ನಮಗೆ ನಮ್ಮವರಿಗೆ ಯಾರಿಗಾರ ಸಮಸ್ಯೆ ಆದಾಗ ಆ ಆ ಪಾಸಿಟಿವ್ ಬ್ಲಡ್ ಇದೆಯಾ, ಈ ಪಾಸಿಟಿವ್ ಬ್ಲಡ್ ಇದೆಯಾ ಅಂತ ಹುಡುಕಕ್ಕೆ ಶುರು ಮಾಡ್ತೀವಿ. ದಯವಿಟ್ಟು ಸ್ನೇಹಿತರೆ, ಇಂತಹ ಒಳ್ಳೆ ಕೆಲಸ ಮಾಡಿ. ವಾಲಂಟ್ರಿ ಬ್ಲಡ್ ಡೊನೇಷನ್ ಡೇ ಬರ್ತಾ ಇದೆ, ಅದ್ರ ಬಗ್ಗೆ ಗಮನ ಕೊಟ್ಟು ಎಲ್ಲರೂ ಇವತ್ತು ರಕ್ತ ದಾನ ಮಾಡೋಣ. ಯಾರಿಗೂ ರಕ್ತ ಇಲ್ಲದೆ ಪ್ರಾಣ ತುತ್ತಾಗುವಂತಹ ಸಂದರ್ಭ ಬರಬಾರ್ದು ಅಂತ ನಿಮ್ಮಲ್ಲಿ ಕಳಕಳಿಯಲ್ಲಿ ಕೇಳ್ಕೊತೀನಿ. ಧನ್ಯವಾದಗಳು.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಾಸನ ಶಾಖೆಯ ವತಿಯಿಂದ ಪ್ರತಿ ವರ್ಷ ಈ ಒಂದು ರಕ್ತ ರಕ್ತದಾನ ಶಿಬಿರವನ್ನು ಆಯಾ ಕಾಲೇಜುಗಳಲ್ಲಿ ಮತ್ತು ಸಾರ್ವಜನಿಕರನ್ನು ಒಳಗೊಂಡಂತೆ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಮತ್ತು ರಕ್ತವನ್ನು ನಿಧಿಗಳ ರಕ್ತ ನಿಧಿಗಳ ಮೂಲಕ ಸಂಗ್ರಹ ಮಾಡೋದಕ್ಕೆ ಸಂಪೂರ್ಣ ಸಹಕಾರವನ್ನು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಇಲ್ಲಿಗೆ ಇಲ್ಲಿವರೆಗೆ ನೀಡುತ್ತಾ ಬಂದಿದೆ. ವರ್ಷದಲ್ಲಿ ಹತ್ತರಿಂದ ಹದಿನೈದು ಬಾರಿ ಆದರೂ ನಾವು ಈ ಒಂದು ರಕ್ತದಾನ ಶಿಬಿರವನ್ನು ಏರ್ಪಾಡು ಮಾಡ ಮಾಡಿಕೊಂಡು ಬಂದಿದ್ದೇವೆ. ಈ ಪ್ರತಿಯೊಬ್ಬರಿಗೂ ಕೂಡ ಈ ರಕ್ತದಾನದ ಬಗ್ಗೆ ಅದರ ಬಗ್ಗೆ ಅರಿವು ಮತ್ತು ಜಾಗೃತಿಯನ್ನು ಉಂಟು ಮಾಡತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ. ಕಾರಣ ಇಷ್ಟೇ, ಭಾರತದಲ್ಲಿ ಸಾಕಷ್ಟು ರಕ್ತದ ಸಂಗ್ರಹದ ಕೊರತೆ ಇದೆ. ಬಹಳಷ್ಟು ಸಲ ಬೇಡಿಕೆ ಇದ್ದಂತಹ ಸಮಯದಲ್ಲಿ ರಕ್ತದ ಕೊರತೆ ಇದ್ದು ಬಹಳ ರೋಗಿಗಳು ಪರದಾಡತಕ್ಕಂತಹ ಒಂದು ಸಂದರ್ಭಗಳನ್ನು ವೀಕ್ಷಣೆ ಮಾಡ್ತಾ ಇದ್ದೇವೆ. ಮತ್ತು ಬಹಳ ನಮ್ಮ ಕುಟುಂಬದಲ್ಲೇ ಬೇಕಾ ರಕ್ತ ಬೇಕಾದಂತಹ ಸಂದರ್ಭದಲ್ಲೂ ಕೂಡ ನಮಗೆ ರಕ್ತದಾನದ ಬಗ್ಗೆ ಅರಿವಿಲ್ಲದಿದ್ದರೆ ಮನೆಯವರೇ ರಕ್ತದಾನ ಮಾಡಬಹುದೇ ಇಲ್ಲವೇ ಅಂತಕ್ಕಂಥ ಜಿಜ್ಞಾಸೆಗೆ ಒಳಗಾಗುವಂತಹ ಸಂದರ್ಭಗಳು ಅನೇಕ ಸಾರಿ ಉಂಟಾಗೋದ್ರಿಂದ ನಾವು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮುಖ್ಯವಾಗಿ ನಮ್ಮ ಬಹು ಕಾರ್ಯಕ್ರಮಗಳಲ್ಲಿ ರಕ್ತದಾನ ಶಿಬಿರದ ಕಾರ್ಯಕ್ರಮವನ್ನು ಆದ್ಯತೆ ಮೇರೆಗೆ ತೆಗೆದುಕೊಂಡು ರಕ್ತ ಸಂಗ್ರಹವನ್ನು ರಕ್ತ ಮಾಡಿ ಅದಾದ ರಕ್ತ ನಿಧಿಗಳ ಮುಖಾಂತರ ಜನಗಳಿಗೆ ಸಿಗುವಂತಹ ಒಂದು ವ್ಯವಸ್ಥೆಯನ್ನ ವ್ಯವಸ್ಥೆಗೆ ಪೂರಕವಾಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಎಲ್ಲರೂ ಕೂಡ ಸಾರ್ವಜನಿಕರಲ್ಲಿ ಈ ಒಂದು ಅರಿವು ಮೂಡಬೇಕು. ಅದರಲ್ಲೂ ಕೂಡ ಹದಿನೆಂಟರಿಂದ ಐವತ್ತೈದು ವರ್ಷದ ಒಳಗಿರ್ತಕ್ಕಂತಹ ಯುವಕರು ಮತ್ತು ಸಾರ್ವಜನಿಕರು ಈ ರಕ್ತದಾನದ ಬಗ್ಗೆ ಮುಂದಾಗಬೇಕು. ರಕ್ತ ಬೇಡಿಕೆ ಇರ್ತಕ್ಕಂತಹ ಸಮಯದಲ್ಲಿ ರಕ್ತ ಪೂರೈಕೆ ಆದಾಗ ಎಷ್ಟೋ ಕುಟುಂಬಗಳನ್ನು ನಾವು ಜೀವಗಳನ್ನು ಉಳಿಸಿದಂತಹ ಒಂದು ಮಹಾ ತ್ಯಾಗ ಕಾರ್ಯ ನಮ್ಮಿಂದ ಆಗ್ತದೆ ಅಂತಕ್ಕಂಥ ಭಾವನೆ ನನ್ನಲ್ಲಿ.